ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ G B H sixty three updates YouTube channel. ದಾವಣಗೆರೆಯ ಸಿದ್ದವೀರಪ್ಪ ಬಡಾವಣೆಗೆ ಇಂದು ಮಧ್ಯಾಹ್ನ ಮೂರು ಗಂಟೆಗೆ ನಗರದ ಮಹಾನಗರ ಪಾಲಿಕೆ ಆಯುಕ್ತರಾದ ರೇಣುಕಾರವರು ಇಂದು ಬಡಾವಣೆಯ ಆರು ಮತ್ತು ಮೂರನೇ ಕ್ರಾಸಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆಂದು ಮಾಜಿ ಕಾರ್ಪೋರೇಟರ್ ವಿಜಯಾ ಲಿಂಗರಾಜ್ ರವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಮಾಜಿ ಕಾರ್ಪೋರೇಟರ್ ರಾದ ಜಿ.ಬಿ.ಲಿಂಗರಾಜ್ ರವರು, ಸುರೇಶಗೌಡ್ರು, ಕರಿಯಪ್ಪ, ಸುನೀಲ್, ಅನಿಲ್ ಕುಮಾರ್, ವಾರ್ಡನ ಅಧ್ಯಕ್ಷ ಮಂಜುನಾಥ್, ನಾಗರಾಜ್ ಮೊದಲಾದವರಿದ್ದರು. ಹಾಗೂ ಈ ಬಡಾವಣೆಯ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕ್ರಾಸಿನಲ್ಲಿ ಮಳೆಯ ನೀರು ಹರಿದು ಹೋಗಲು ತೊಂದರೆಯಾಗಿದ್ದು ಈಗಾಗಲೇ ಕಾರ್ಪೋರೇಶನ್ ಸಿಬ್ಬಂದಿ ಸ್ಪಂದಿಸಿದ್ದು ಚರಂಡಿ ಸ್ವಚ್ಚಗೊಳಿಸುತ್ತಿದ್ದು ಸಾರ್ವಜನಿಕರು ಕೂಡ ಚರಂಡಿಗಳಿಗೆ ಹಾಕುವ ಕಸ ಕಡ್ಡಿ ನೀರಿನ ಬಾಟಲ್, ತೆಂಗಿನ ಚಿಪ್ಪು ಈ ಚರಂಡಿ ಕಟ್ಟಲು ಕಾರಣವಾಗಿದ್ದು ಕಾರ್ಪೋರೇಶನ್ ಈ ರೀತಿ ಕಸ ಹಾಕುವವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು ಮತ್ತು ಸಿಸಿ ಟಿವಿ ತೆಗೆಸಿ ನೋಡಿದರೆ ತಪ್ಪು ಮಾಡುವವರನ್ನು ಗುರುತಿಸಬಹುದು ಅಂತವರಿಗೆ ಶಿಕ್ಷೆ ವಿಧಿಸಿದರೆ ಉಳಿದವರಿಗೆ ಎಚ್ಚರಿಕೆಯಾಗುತ್ತದೆ. ಎಲ್ಲಾ ಸರ್ಕಾರವೇ ಮಾಡಬೇಕೆಂದು ಕಾಯದೆ ತಿಳಿದವರು ಇಂತಹವರಿಗೆ ಬುದ್ದಿ ಹೇಳಬೇಕು. ನನಗ್ಯಾಕೆ ನಿನಗ್ಯಾಕೆ ಎಂದು ಸಾರ್ವಜನಿಕರಾದ ನಾವು ನಿರ್ಲಕ್ಷ್ಯ ಮಾಡಬಾರದು. ಸರ್ಕಾರದ ಕಾರ್ಯಗಳಿಗೆ ನಾವು ಕೈ ಜೋಡಿಸಬೇಕು. ಹಾಗೂ ಈ ಸಮಸ್ಯೆಯನ್ನು ಮಹಾನಗರ ಪಾಲಿಕೆ ಮಳೆ ನೀರು ಹರಿದು ಹೋಗಲು ಶಾಶ್ವತ ಪರಿಹಾರ ಕಲ್ಪಿಸಲು ವಿನಂತಿಸಿದ್ದಾರೆ. ವರದಿ ಜಿ ಬಿ ಹಾವೇರಿ. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.